ನನ್ನ ಬತ್ತಳಿಕೆಗೆ ಬಂದು ಬೀಳುವಂತಹ ಬಾಣ ಅದು ನೆಗೆಟಿವ್ ಆಗಿದ್ರೂ ಆಗಿರ್ಬೋದು, ಪಾಸಿಟಿವ್ ಆಗಾದ್ರೂ ಆಗಿರ್ಬೋದು. ಯಾವುದೇ ರೀತಿಯಾದಂತಹ ಪಾತ್ರಗಳು ಬಂದ್ರು ನಾನು ಮಾಡೋದಕ್ಕೆ ಸಿದ್ಧ. ಕನ್ನಡ ಚಿತ್ರರಂಗದಲ್ಲಿ ಈ ತರ ಪಾತ್ರಗಳನ್ನ ನೀವು ಖಂಡಿತವಾಗ್ಲೂ ನೋಡಿರಲ್ಲ. ಅಂತಹ ಪಾತ್ರಗಳು ವೇದದಲ್ಲಿ ಸುಮಾರಿದೆ. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ವೇದದಲ್ಲಿ ನನ್ನ ಪಾತ್ರ ಅಂಥ ಒಂದು ಪಾತ್ರ, ಇಂಥ ಒಂದು ಪಾತ್ರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಸಿನಿಮಾವನ್ನು ನೋಡಿದ ನಂತರ ಎಲ್ಲವ ಪಾತ್ರಗಳ ಪ್ರಾಮುಖ್ಯತೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಅದರದೇ ಆದಂತಹ ಒಂದಷ್ಟು ವೈಶಿಷ್ಟ್ಯತೆಯಿಂದ, ಒಂದು ಪ್ರಾಮುಖ್ಯತೆಯಿಂದ, ಅದರದೇ ಆದಂತಹ ರೀತಿಯಲ್ಲಿ ಆನ್ ಸ್ಕ್ರೀನ್ ಬರುತ್ತವೆ ಪಾತ್ರಗಳು. ಕೆಲವೊಂದು ವಿಚಾರಗಳನ್ನ ಹೊತ್ಕೊಂಡು ಬರುತ್ತೆ. ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದು ಒಳ್ಳೆಯ ಪ್ರಮುಖ ಪಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ವೇದ ಸಿನಿಮಾದಲ್ಲಿ ನಿಮ್ಮ ಲುಕ್ ಹೇಗಿರುತ್ತೆ ಸರ್? ನಾವು ಎಕ್ಸ್ಪೆಕ್ಟ್
ಲುಕ್ಕು ಈಗಾಗಲೇ ಪೋಸ್ಟರ್ ರಿಲೀಸ್ ಆಗಿದೆ ಅಲ್ಲ, ಪೀರಾ ಅಂತ, ಅದೇ ನನ್ನ ಲುಕ್ಕು, ಅದೇ ರೀತಿ ಇರುತ್ತೆ. ನಾನಾಗಂತೂ ಖಂಡಿತವಾಗ್ಲೂ ಮಾಸ್ಟರ್ ತೋರಿಸಿದ್ದಾರೆ.
ಶಿವಣ್ಣ ಅವ್ರ ಜೊತೆ ನಿಮ್ದು ಎರಡನೇ ಸಿನಿಮಾ ಅಲ್ವಾ, ಅದ್ರದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ನಿಮ್ದು, ಶಿವಣ್ಣ ಅವ್ರದ್ದು ನಿಮ್ದು?
ಅದು ಎಕ್ಸ್ಪೀರಿಯನ್ಸ್ ಅಂತ ಹೇಳೋದಕ್ಕಾಗಲ್ಲ. ಯಾಕೆ ಅಂದರೆ ಅವ್ರ ಜೊತೆ ಕೆಲಸ ಮಾಡೋದು, ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿರೋದು ನಮ್ಮ ಭಾಗ್ಯ. ಅದಕ್ಕೆ ನಾನು ಹರ್ಷ ಮಾಸ್ಟರ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ನಂಬಿ ಮತ್ತೆ ಈ ಒಂದು ಅವಕಾಶ ಮಾಡಿಕೊಟ್ರು ಅಣ್ಣ ಆಗಲಿ, ಹರ್ಷ ಮಾಸ್ಟರ್ ಆಗಲಿ. ತುಂಬ ಅಂದರೆ ತುಂಬ ಖುಷಿ ಇದೆ. ಅಣ್ಣ ಎಕ್ಸ್ಪೆಷಲಿ ಹೇಳಬೇಕು ಅಂತ ಅಂದರೆ ಅದ್ಭುತವಾದಂತಹ ಒಂದು ವ್ಯಕ್ತಿತ್ವ, ಹ್ಯೂಮನ್ ಬೀಯಿಂಗ್, ಭಾಳ ಸರಳತೆಯ ವ್ಯಕ್ತಿ. ಅಣ್ಣವ್ರ ಮಗ ಅಂತ ಸುಮ್ಮನೆ ಹೇಳ್ತಾರ, ಅದು ರಕ್ತದಲ್ಲೇ ಇದೆ. ಅವ್ರ ಜೊತೆ ಕೆಲಸ ಮಾಡೋದು, ಅವ್ರ ಜೊತೆ ಟೈಮ್ನ ಕಳೆಯುವಂಥದ್ದು, ಕಾಲಹರಣ ಮಾಡುವಂಥದ್ದು, ಶೂಟಿಂಗ್ ಸ್ಪಾಟಲ್ಲಿ ಅವ್ರ ಜೊತೆ ಮಾತಾಡೋವಂಥದ್ದು, ಎಲ್ಲವೂ ಒಂಥರ ನಮ್ಮ ಜೀವನದಲ್ಲಿ ಅಂದ್ಕೊಳ್ದೆ ಇಲ್ದಿರೋಂತಹ ಒಂದು ಕೊಡುಗೆ. ನಾವು ನೋಡ್ತೀವಿ ಅಂತಲೇ ಅಂದ್ಕೊಂಡಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಒಟ್ಟೊಟ್ಟಿಗೆ ಎರಡೆರಡು ಸಿನಿಮಾ ಅವ್ರ ಜೊತೆ ಮಾಡೋಕ್ಕೆ ಅವಕಾಶ ಸಿಕ್ತು. ಇದಕ್ಕಿನ್ನ ಇನ್ನೇನಿದೆ ಹೇಳಿ, ಭಾಳ ಖುಷಿ ಇದೆ. ತಂಡದ ಜೊತೆ ಸಿನಿಮಾ ಮಾಡಿದ್ದೇ ಒಂದು ದೊಡ್ಡ ಅದೃಷ್ಟ ನಮ್ಮದು.
ಸರ್, ಈ ಪಾತ್ರಕ್ಕೆ ನಿಮ್ಮ ತಯಾರಿ ಹೇಗಿತ್ತು ಸರ್?
ಪಾತ್ರದ ತಯಾರಿ ಹೇಳಿದರು, ಕೂದಲು ಬಿಡು, ಗಡ್ಡ ಬಿಡು ಅಂತ ಹೇಳಿದರು.
ಬಜರಂಗಿಲೂ ಸ್ವಲ್ಪ ಗಡ್ಡ ಬಿಟ್ಟಿದ್ರಿ.
ಸೊ ಆ ಥರ ಒಂದು ಇತ್ತು. ಅದಾದ ನಂತರ ಇನ್ನು ಪಾತ್ರ ಪೋಷಣೆ, ಮಾಸ್ಟರ್ಗೆ ಯಾವ್ಯಾವ ಥರ ಬೇಕಾಯಿತು, ಆ ಪಾತ್ರಕ್ಕೆ ಯಾವ್ಯಾವ ಥರ ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕಾಯಿತು, ಪಾತ್ರದ ರೀತಿ ಹೇಗೆ, ಅದರ ಏನು ಹೇಳ್ತೀರಾ ಬಾಡಿ ಲ್ಯಾಂಗ್ವೇಜ್ ಹೇಗೆ, ಇದೆಲ್ಲವನ್ನು ಒಂದಷ್ಟು ಹೋಮ್ವರ್ಕ್ಸ್ಗಳನ್ನ ಮಾಡಿಸಿ ಆನ್ ಸ್ಕ್ರೀನ್ನ ಖಂಡಿತವಾಗ್ಲೂ ತಂದಿದ್ದಾರೆ.
ಶಿವಣ್ಣನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ರಲ್ಲ, ಅದು ಅನುಭವ ಹೇಗಿತ್ತು ಸರ್ ಶಿವಣ್ಣನ ಜೊತೆ?
ಅದೇ ನಾನು ಹೇಳಿದ್ನಲ್ಲ, ಒಂದು ಕಲಿಯೋದಕ್ಕೆ ಅದೊಂದು ಸಿಂಪ್ಲಿಸಿಟಿಯ ಯೂನಿವರ್ಸಿಟಿ, ಕಲಿಯೋದಕ್ಕೆ ಬಹಳಷ್ಟು ಇದೆ. ಅವರ ಕೆಲಸದ ರೀತಿ ಆಗಿರ್ಬೋದು, ಅವರ ಕೆಲಸದ ಮೇಲೆ ಇರುವಂಥ ಪ್ರೀತಿ ಆಗಿರ್ಬೋದು, ಅವರು ಕೆಲ್ಸಕ್ಕೆ ತೋರಿಸುವಂಥ ಪ್ರೀತಿ ಆಗಿರ್ಬೋದು, ಇವೆಲ್ಲವೂ ನಾವು ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವಂತೂ 125ನೇ ಸಿನಿಮಾ, 130 ಸಿನಿಮಾ, 150 ಸಿನಿಮಾ ಮಾಡ್ತೀವಿಲ್ಲೋ ಗೊತ್ತಿಲ್ಲ, ಆದರೆ ಆ 125 ಸಿನಿಮಾದ ಅನುಭವ ಇದೆಯಲ್ಲ, ಅದನ್ನ ನಾವು ಒಂದಷ್ಟು ತಿಳ್ಕೊಳ್ಳೋದಾಗ್ಲಿ ಅಥವಾ ಅಳವಡಿಸ್ಕೊಳ್ಳೋದಾಗ್ಲಿ ಮಾಡಿದ್ರೆ ನಮ್ಮ ಭವಿಷ್ಯಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕೆಂದ್ರೆ ಅವರು ಬಂದಿರುವಂತಹ ದಾರಿ ನಾವಂತೂ ತಿರುಗು ನೋಡೋದಕ್ಕಾಗಲ್ಲ, ಅದು ಬಹಳ ದೊಡ್ಡ ಜರ್ನಿ. ಅದು ನಮ್ಮ ಜೀವನದಲ್ಲಿ ಅದು ಸಿಗಲ್ಲ, ಸಿಗುತ್ತೋ ಇಲ್ಲೋ ಗೊತ್ತೂ ಇಲ್ಲ, ಸಿಕ್ಕರೂ ಸಿಗ್ಬೋದು, ಸಿಗ್ದಲ್ಲೇ ಇರ್ಬೋದು. ಅದೇ ಸಿಕ್ಕಿರುವಂತಹ ವ್ಯಕ್ತಿನ ನೋಡಿ ಕಲಿಯುವಂಥದ್ದು ಬಹಳ ಒಳ್ಳೇದದು. ಸೊ ಅದು ನಮಗೆ ಸಿಕ್ಕಿದೆ, ಅದಕ್ಕೆ ನಾವು ಖುಷಿ ಅಲ್ವಾ. ಬಹಳ ಅದ್ಭುತ, ಆ ವ್ಯಕ್ತಿನೇ ಅದ್ಭುತ.
ಸರ್, ತುಂಬ ಡಿಫಿಕಲ್ಟ್ ಸೀನ್ ಅಥವಾ ಕಷ್ಟ ಅನ್ಸಿದ ಸೀನ್ ಯಾವುದಾದ್ರೂ ಇದೆಯಾ?
ಇಲ್ಲ, ಆ ಥರ ಸಿಚುವೇಶನ್ಸ್ ನಮ್ಮ ಡೈರೆಕ್ಟರ್ ಆಗಲಿ ಅಥವಾ ನಮ್ಮ ಹೀರೋ ಆಗಲಿ ತಂದು ಕೊಡಲ್ಲ. ಅಂತ ಎಂಥ ಕಷ್ಟವಾದಂತಹ ಸೀನ್ಸ್ಗಳಿದ್ರು ಅದನ್ನು ಸರಳವಾಗಿ, ಭಾಳ ಅಚ್ಚುಕಟ್ಟುವಾಗಿ, ಯಾವುದೇ ರೀತಿಯಂಥ ತೊಂದರೆ ಹಾನಿಕರ ಆಗ್ದಲೇ ಇಲ್ದಿರೋ ಹಾಗೆ ನಮ್ಮ ಪ್ರೊಡಕ್ಷನ್ ವೈಸಿಂದ, ಗೀತಾ ಪಿಕ್ಚರ್ಸ್ ವತಿಯಿಂದ, ನಮ್ಮ ನಿರ್ದೇಶಕರ ವತಿಯಿಂದ, ನಮ್ಮ ತಂಡದ ವತಿಯಿಂದ we are all comfortable. ನಾವು ತುಂಬ ಕಂಫರ್ಟಬಲ್ ಆಗಿ ಕೆಲಸ ಮಾಡಿದ್ವಿ, ಖುಷಿ ಖುಷಿಯಿಂದ. ಒಳ್ಳೆ ಜರ್ನಿ ಅದು ಆ್ಯಕ್ಚುಲಿ. ಬಹಳಷ್ಟು ಮೈಸೂರಿನ ಪ್ರಾಂತ್ಯದ ಸುತ್ತಮುತ್ತದಲ್ಲಿ, ಬೆಂಗಳೂರಿನ ಸುತ್ತಮುತ್ತದಲ್ಲಿ ಶೂಟಿಂಗ್ ಇತ್ತು. ಒಳ್ಳೆ ಜರ್ನಿ ಅದು. ಎಲ್ಲರೂ ಒಟ್ಟಿಗೆ, ಹರ್ಷ ಮಾಸ್ಟ್ರು ಒಂದು ಎಲ್ಲ ಆರ್ಟಿಸ್ಟ್ಗಳನ್ನೂ ಟೆಕ್ನಿಷಿಯನ್ಸ್ಗಳನ್ನೆಲ್ಲ ಒಂದ್ಸಲ ಕರ್ಕೊಂಡೋಗಿ ಒಳ್ಳೆ ಅದ್ಭುತವಾದಂಥ ಊಟ ಹಾಕ್ಸಿ. ಅದು ಜರ್ನಿನೇ ಸೂಪರ್. ಅಂದರೆ ಒಂದಷ್ಟು ದಿನ ಕಂಟಿನ್ಯೂಸ್ ಆಗಿ ಶೂಟ್ ಇತ್ತು. ಎಲ್ರಿಗೂ ಒಂದು ರಿಲ್ಯಾಕ್ಸೇಷನ್ ಸಿಕ್ಕಲಿ, ಒಂದು ಇದಾಗಿರಲಿ ಅಂತ ಹೇಳಿ ಅವತ್ತು ಆ್ಯಕ್ಚುಲಿ ಶೂಟ್ ಇತ್ತು, ಅವತ್ತು ನೈಟ್ ಶೂಟ್ ಇತ್ತು. ಕರ್ಕೊಂಡೋಗಿ ಅದ್ಭುತವಂತ ಊಟ, ಏನು ಹೇಳ್ತೀರ, ಹೊಟ್ಟೆ ಬಿರಿಯುವಂತಹ ಊಟ. ಅಷ್ಟು ಅವರು ಊಟ ಎಷ್ಟು ಅದ್ಭುತವಾಗಿತ್ತು, ಅವರು ಊಟ ಹಾಕ್ಸಿದ್ದು ಕೂಡ ಅಷ್ಟೇ ಅದ್ಭುತ, ಅಷ್ಟೇ ಪ್ರೀತಿ ಇತ್ತು. ಆ ಪ್ರೀತಿಯಿಂದ ಎಷ್ಟು ಎಂಜಾಯ್ ಮಾಡಿದ್ವಿ ನಾವು, ಎಷ್ಟು ಲವಲವಿಕೆ ಇತ್ತು, ಅದ್ಭುತ.
ಆ ಸೆಟ್ ಅಂದ್ರೆ ಹಂಗಿರ್ಬೇಕು. ಸೊ ಯಾವುದೇ ಆದಂಥ ಒಂದು ಮುಜುಗರ ಇಲ್ದಲೆ ಎಲ್ಲ ಒಟ್ಟೊಟ್ಟಿಗೆ ಊಟ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಕೆಲಸ ಮಾಡ್ಬೇಕಾದ್ರೆ ಒಟ್ಟಿಗೆ ಹಂಚ್ಕೊಳ್ಳೋ ಅಂಥದ್ದು ವಿಚಾರಗಳನ್ನ ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದರೆ ಬಜರಂಗಿ 2ಕಿನ್ನ ಒಂದು ಹೆಜ್ಜೆ ಮುಂದೆ ಮುಂದೆ ಹೋಗಿ ನಾವು ಬೆರ್ತಿದ್ವಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಒಳ್ಳೆ ರೀತಿಯಲ್ಲಿ, ಕೆಟ್ಟ ರೀತಿಯಲ್ಲ.
ವೇದ ತುಂಬ ಪ್ರಾಮಿಸಿಂಗ್ ಮೂವಿ ಸರ್. ಬಜರಂಗಿ 2ನಷ್ಟೇ ಹೆಸರು ಈ ಮೂವಿನ ಬರುತ್ತಾ ತಮಗೆ?
ಅದನ್ನ ನೀವುಗಳು ನಿರ್ಧಾರ ಮಾಡಬೇಕು. ಅದನ್ನ ನಾನು ಹೇಳಿದ್ರೆ ಅದು ಉದ್ವೇಗ ಆಗ್ಬೋದು. ಸೊ ಒಂದು ನಿರೀಕ್ಷೆ ಇದೆ, ಎಲ್ಲವೂ ನಿಮ್ಮ ಮೇಲೆ. ನೀವು ಹೇಗೆ ಬೆಳೆಸ್ತೀರಾ, ಉಳಿಸ್ತೀರಾ, ನಿಮ್ಮ ಮೇಲೆ, ನಿಮ್ಮ ಕೈಯಲ್ಲಿದೆ ಎಲ್ಲವೂ.
ನಿಮ್ಮನ್ನು ಯಾರು ಅಪ್ರೋಚ್ ಮಾಡಿದ್ರು ಸರ್ ಈ ಮೂವಿಗೆ?
ಡೈರೆಕ್ಟರ್ ನಮ್ಮ ಹರ್ಷ ಮಾಸ್ಟರೇ, ನನ್ನ ಮೇಲೆ ನಂಬಿಕೆ ಇದೆ ನಿನಗೆ, ಹಾಗಾದರೆ ನಾನು ಹೇಳ್ದಂಗೆ ಮಾಡ್ತೀಯ ಅಂದರು. ಖಂಡಿತವಾಗ್ಲು ಮಾಸ್ಟರ್, ಅಂಥದ್ನೇ ಮಾಡಿದ್ದೀನಿ, ಇದನ್ನ ಮಾಡಲ್ವಾ ಅಂತ ಹೇಳಿದೆ. ಹಾಗಾದರೆ ಬಾ ಆಫೀಸ್ಗೆ ಅಂದರು. ಕರೆಸಿದ್ರು, ಮಾತಾಡ್ಸಿದ್ರು. ಆಯಿತು, ಓಕೆ ಮಾಡೋಣ ಅಂತ ಅಂದರು. ಮುಂದೆ
ಸರ್, ತಾವು ನೋಡೋಕ್ಕೆ ತುಂಬ ಗಟ್ಸಾಗಿದ್ದೀರಾ, ಫಿಟ್ನೆಸ್ ಇದ್ದೀರಾ, ಹೀರೋ ಲುಕ್ಗಳೆಲ್ಲ ಕಾಣ್ತಿದ್ದಾವೆ ನಮಗೆ. ನೆಕ್ಸ್ಟ್ ಏನಾದರೂ ತಾವೇನಾದರೂ ಹೀರೋ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವೆಲ್ಲ ಅಭಿಮಾನಿಗಳು?
ಏನು ಹೇಳ್ಬೋದು ಇದಕ್ಕೆ? ಒಂದು ರೀತಿ ಹೌದು, ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಮುಂದಿನ ದಿನಗಳಲ್ಲಿ ಕಾಲ ಉತ್ತರ ಕೊಡ.
ಒಂದು ಹಿಂಟ್ ಕೊಡ್ಬೋದಲ್ಲ ಅಭಿಮಾನಿಗಳಿಗೆ?
ಇಂಟು ಕೊಡ್ಬೋದು ಅನ್ನೋದಕ್ಕಿಂತ ತೆಲುಗಲ್ಲಿ ಒಂದು 2-3 ಸಿನಿಮಾ ಮಾಡ್ತಿದ್ದೀನಿ. ಅದರಲ್ಲಿ ಒಂದು ಸಿನಿಮಾ ನಾನು ಪಾಸಿಟಿವ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಹೀರೋ ಆಗಿ. ಒಂದು ಬಯೋಪಿಕ್, ಒಬ್ಬ ದೊಡ್ಡ ಹೈದ್ರಾಬಾದ್ ಸಂಸ್ಥಾನದ ಒಬ್ಬ ದೊಡ್ಡ ಹೋರಾಟಗಾರ, ಅವರ ಬಯೋಪಿಕ್ ನಾನು ಮಾಡ್ತಾ ಇದ್ದೀನಿ. ಅಷ್ಟೇ ಹೇಳ್ಬೋದು. <laughs>
ಸರ್, ಕರ್ನಾಟಕದಲ್ಲಿ ಆಗಿದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ನೆಗೆಟಿವ್ ರೋಲೇ ಕಂಟಿನ್ಯೂ ಮಾಡ್ತೀರಾ?
ಹಂಗಿಲ್ಲ ನೋಡಿ, ನನ್ನ ಬತ್ತಳಿಕೆಗೆ ಬಂದು ಬೀಳುವಂತಹ ಬಾಣ ಅದು ನೆಗೆಟಿವ್ ಆಗಿದ್ರೂ ಆಗಿರ್ಬೋದು, ಪಾಸಿಟಿವ್ ಆಗಾದ್ರೂ ಆಗಿರ್ಬೋದು. ಯಾವುದೇ ರೀತಿಯಾದಂತಹ ಪಾತ್ರಗಳು ಬಂದ್ರೂ ನಾನು ಮಾಡೋದಕ್ಕೆ ಸಿದ್ಧ. ಅದರಲ್ಲಿ ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್, ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಗುರು, ಇದು ಯಾರೂ ಮಾಡೋಕ್ಕಾಗಲ್ಲ ಗುರು, ಅವನ ಕೈಲಿ ಮಾಡಿಸ್ಬೋದು ಅನ್ನೋ ಒಂದು ಪಾತ್ರಗಳನ್ನ ನಾನು ತುಂಬಾ ತುಂಬಾ ಪ್ರೀತಿಯಿಂದ ಒಪ್ಕೊಂಡು ಕೆಲಸ ಮಾಡ್ತೀನಿ. ಯಾಕೆಂದ್ರೆ ಚಾಲೆಂಜಿಂಗ್ ಕ್ಯಾರೆಕ್ಟರ್ಸ್ ಅಂದ್ರೆ ನನಗೆ ಬಹಳ ಇಷ್ಟ, ಬಹಳ ಇಷ್ಟ. ಕಷ್ಟ ಕಷ್ಟ, ಅದರಲ್ಲಿ ತುಂಬಾ ನೀವು ಏನ್ ಹೇಳ್ತೀರ, ಶ್ರಮ ವಹಿಸ್ಬೇಕು ಅನ್ನೋ ಪಾತ್ರಗಳು ಇರ್ತಾವಲ್ಲ, ಆ ಕೆಲಸನೇ ನಂಗೆ ಇಷ್ಟ. ತುಂಬಾ ಅಂದ್ರೆ ತುಂಬಾ ಬೆವರು ಸುರಿಸ್ಬೇಕು, ತುಂಬಾ ಅಂದ್ರೆ ತುಂಬಾ ಏನ್ ಹೇಳ್ತೀರಾ, ಗಾಳಿ ಜೊತೆಗೆ ಗುದ್ದಾಡ್ಬೇಕು ಅಂತ ಹೇಳ್ತಾರೆ ಗೊತ್ತಾ, ಕನ್ನಡದಲ್ಲಿ ಆ ಥರ ಇದೆ. ಆ ಥರ ಪಾತ್ರಗಳು ನನಗೆ ಬಹಳ ಇಷ್ಟ.
ತೆಲುಗು ತಮಿಳು ಅದು ಇದು ಅಂತ ಇಲ್ಲ. ನಾನು ಮೊದಲಿಗೆ ಕನ್ನಡಿಗ, ಭಾರತೀಯ. ನನಗೆ ಎಲ್ಲವೂ ಒಂದೇ, ಎಲ್ಲರೂ ಒಂದೇ. ನನಗೆ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ, ಯಾವುದ್ರ ಭೇದ ಭಾವನೂ ಇಲ್ಲ, ವ್ಯಕ್ತಿಯ ಭೇದ ಭಾವ ಇಲ್ಲ, ಜಾತಿಯ ಭೇದ ಭಾವ ಇಲ್ಲ, ಭಾಷೆಯ ಭೇದ ಭಾವ ಇಲ್ಲ. ಕಲಾವಿದರು ಅಂದಮೇಲೆ ಎಲ್ಲ ಒಂದೇ. ಹಾಗಾಗಿ ತೆಲುಗಲ್ಲಿ ಸಿಕ್ಕಿದೆ ನಾನು ಮಾಡ್ತಾ ಇದ್ದೀನಿ, ಕನ್ನಡದಲ್ಲಿ ಸಿಗ್ದಲೆ ಕನ್ನಡದಲ್ಲಿ ಸಿಕ್ಕಿದ್ರೆ ಬಿಡ್ತೀವ? ನಮ್ಮ ಭಾಷೆ ಖಂಡಿತವಾಗ್ಲೂ ಮಾಡ್ತೀವಿ.
ಸರ್, ಹರ್ಷ ಮಾಸ್ಟರ್ ಬಗ್ಗೆ?
ಹರ್ಷ ಮಾಸ್ಟರ್ ಬಗ್ಗೆ ನಾನು ಹೇಳೋಷ್ಟು ದೊಡ್ಡವನು ಖಂಡಿತವಾಗ್ಲೂ ಅಲ್ಲ. ನನ್ನನ್ನು ಅವರು ತಮ್ಮನ ಥರ ಖಂಡಿತವಾಗ್ಲೂ, ತಮ್ಮನ ಥರ ಅನ್ನೋದಕ್ಕಿಂತ ತಮ್ಮನಾಗಿ ನೋಡಿದ್ದಾರೆ. ಆ ಪ್ರೀತಿ ವಿಶ್ವಾಸ ಖಂಡಿತವಾಗ್ಲೂ ತೋರಿಸಿದ್ದಾರೆ, ತೋರಿಸ್ತಾನೂ ಇದ್ದಾರೆ, ತೋರಿಸ್ತಾನೆ ಇರ್ತಾರೆ. ಅವರೇನೋ ಅವಕಾಶ ಕೊಟ್ಟರು ಮತ್ತೊಂದು ಇನ್ನೊಂದು ಅನ್ನೋದಕ್ಕೋಸ್ಕರ ಈ ಮಾತು ಹೇಳ್ತಾ ಇಲ್ಲ. ಅವರು ನಮ್ಮ ಜೊತೆ ನಡ್ಕೊಳ್ಳೋ ರೀತಿಯಿಂದ ಹೇಳ್ತಾ ಇದ್ದೀನಿ. ಮಾಸ್ಟರ್, ಯಾವ ಜನ್ಮದ ಋಣಾನ್ ಸಂಬಂಧ ನನಗೆ ಗೊತ್ತಿಲ್ಲ, ಅಷ್ಟು ಪ್ರೀತಿ ಒಲವು ತೋರಿಸಿದ್ದೀರಾ. ನಿಮ್ಮ ಎರಡೂ ಪಾದಗಳಿಗೂ ನಾನು ನಮಸ್ಕಾರ ಮಾಡಿ ನಿಮ್ಮ ಹತ್ರ ಆಶೀರ್ವಾದ ತಗೊಂಡ್ರು ಅದು ಕಡಿಮೆ. ಯಾಕೆಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ನೀವು ನನ್ನ ಮನಸ್ಸಲ್ಲಿ ಉಳಿದು ಬಿಟ್ಟಿದ್ದೀರ. ಎಲ್ಲೋ ಇದ್ದವನು ಏನೋ ಮಾಡ್ತಿದ್ದವನ್ನ ಕರೆದು ನಂಬಿ ನೀವು ಬಜರಂಗಿ 2 ಅಂತ ಒಂದು ಸಿನಿಮಾ ಕೊಟ್ರಿ, ಮತ್ತೆ ನಂಬಿ ವೇದ ಅಂತ ಸಿನಿಮಾ ಕೊಟ್ರಿ, ಕೊಡ್ತಾನೇ ಇದ್ದೀರಾ. ಇದೇ ರೀತಿ ನಿಮ್ಮ ಜೊತೆ ಕೆಲಸ ಮಾಡ್ತಾನೆ ಇರಬೇಕು, ತಪ್ಪು ಸರಿಗಳನ್ನ ನಿಮ್ಮ ಹತ್ರ ತಿದ್ದಿಸ್ಕೋಬೇಕು ಅನ್ನೋವಂಥ ಬಹಳಷ್ಟು ವಿಚಾರಗಳೊಟ್ಟಿಗೆ ನನ್ನ ಮುಂದಿನ ಭವಿಷ್ಯನ ತುಂಬ ಚೆನ್ನಾಗಿ ಬಜರಂಗಿ 2 ಅಲ್ಲಿ ಆರಕನ ಪಾತ್ರದ ಮುಖಾಂತರ ನನ್ನ ಭವಿಷ್ಯನ ನೀವು ಸೃಷ್ಟಿ ಮಾಡಿಕೊಟ್ರಿ. ಬಹುಶಃ thanks ಅಂತ ಹೇಳ್ಬಿಟ್ರೆ ಅದು ಚಿಕ್ಕದಾಗೋಗ್ಬಿಡುತ್ತೆ. ಇಲ್ಲಿಂದ ನನ್ನ ಮನಸ್ಸಿಂದ, ನನ್ನ ಮನಸ್ಸದ ಹೃದಯದ ಅಂತರಾಳದಿಂದ ನಿಮಗೆ ನಾನು ಋಣಿ ಅಂತ ಹೇಳಕ್ ಅಷ್ಟೇ ಸಾಧ್ಯ. ಜೊತೆಗೆ ಹರ್ಷ ಮಾಸ್ಟರ್ ಜೊತೆಗೆ ಅಣ್ಣ, ಹೌದಮ್ಮ ಹುಡ್ಗನ್ ಕೈಲಿ ಮಾಡಿಸು ಅಂತ ಅವರು ಬಹುಶಃ ಅವತ್ತು ಏ ಬೇಡಮ್ಮ ಸಾಕು ಒಂದು ಮಾಡಿದಾರಲ್ಲ ಇದಕ್ಕೆ ಬೇಡ ಅಂದಿದ್ರೆ ಮುಗ್ದೋಗ್ಬಿಡ್ತಿತ್ತು. ಇಲ್ಲ ಮಾಡ್ತಾನೆ ಮಾಡಿಸು ಅಂಥವ್ರಿಗೆ ಅವಕಾಶ ಕೊಡು ಅಂತ ಅಣ್ಣ ಹೇಳಿದ್ರು. ಇದು ನಿಜವಾಗ್ಲೂ ಒಂದು ಖುಷಿ ಕೊಡುವಂಥ ವಿಚಾರ. ಖುಷಿ, thanks ಈ ಸಣ್ಣ ಸಣ್ಣ ಪದದಲ್ಲಿ ಮುಗ್ದೋಗ್ಬಿಡುತ್ತೆ, ಬಟ್ ಅದು ಮನ್ಸಲ್ಲಿದೆ, ಮನ್ಸಲ್ಲಿ ಖಂಡಿತವಾಗ್ಲೂ ಇದೆ. ಅಷ್ಟೇ ದೊಡ್ಡ ಗೌರವ ಇದೆ ನಿಮ್ಮ ಮೇಲೆ. Thank you.
Sir, heroine
ಅವ್ರದ್ದು ಒಂದು ಅದ್ಭುತವಂತ ಪಾತ್ರ, ಸಕ್ಕತ್ತಾಗಿದೆ.
ಕನ್ನಡ ಚಿತ್ರರಂಗದಲ್ಲಿ ಈ ಥರ ಪಾತ್ರಗಳನ್ನ ನೀವು ಖಂಡಿತವಾಗ್ಲೂ ನೋಡಿರಲ್ಲ. ಅಂತಹ ಪಾತ್ರಗಳು ವೇದದಲ್ಲಿ ಸುಮಾರಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಹತ್ತಲ್ಲ, ಹತ್ರ ಮೇಲೆ ಪಾತ್ರಗಳು, ಅದ್ಭುತವಂತ ಪಾತ್ರ. ಅವ್ರ ಪಾತ್ರನೂ ಕೂಡ ಒಳ್ಳೆ ಸಂದೇಶವನ್ನು ಕೊಡುವಂಥ ಪಾತ್ರ. ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರ ಮನಸ್ಸನ್ನ ಸೆಳೆಯುವಂತಹ ಅಭಿನಯ ಮಾಡಿದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೂ, ಒಳ್ಳೇದಾಗ್ಲಿ ತಂಡಕ್ಕೆ ಒಳ್ಳೇದಾಗ್ಲಿ. ಭಗವಂತನ ಆಶೀರ್ವಾದದ ಜೊತೆಗೆ ಕನ್ನಡಿಗರ ಆಶೀರ್ವಾದ, ಚಿತ್ರ ಪ್ರೇಮಿಗಳ ಆಶೀರ್ವಾದ ಇರಲಿ ಅಂತ ಹೇಳೋದಕ್ಕೆ ಇಷ್ಟ ಎಲ್ರ ಮೇಲೆ. Thank you.
Sir, Umashree madam ಅವ್ರ ಬಗ್ಗೆ.
ಉಮಾಶ್ರೀ ಮೇಡಮ್ನ ನೀವು ಪುಟ್ನಂಜ ಸಿನಿಮಾದಲ್ಲಿ ನೋಡಿರೋ ಪಾತ್ರಕ್ಕೂ ಈ ಸಿನಿಮಾದಲ್ಲಿ ಇರುವಂಥ ಪಾತ್ರಕ್ಕೂ ಹೊಂದಾಣಿಕೆ ಮಾಡಕ್ ಹೋಗ್ಬೇಡಿ. ಆ ನಿರೀಕ್ಷೆ ಇಟ್ಕೊಂಡು ನೀವು ಬಂದ್ರು ಅದು ತಪ್ಪಾಗುತ್ತೆ, ಉಲ್ಟಾ ಮಾಡುತ್ತೆ. ಖಂಡಿತವಾಗ್ಲೂ ನೀವು ನೋಡ್ತೀರಾ, ಬೇರೆ ತರನೇ ನೋಡ್ತೀರಾ. ವಯಸ್ಸಾಗಿರುವಂತ ಪಾತ್ರ ಆ ಗೆಟಪ್ ಇಂದ ನಿಮ್ಗೆ ಹಂಗ ಅನಿಸ್ತಿರ್ಬೋದು, ಇಲ್ಲಿದೆ ಅದು ಪಾತ್ರ, ಇಲ್ಲಿದೆ.
Doctor Puneeth Rajkumar sir.
Sir, ಕಲಿಯೋದಕ್ಕೆ ಒಂದಿಲ್ಲ ಎರಡಿಲ್ಲ. ಅವ್ರನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಬಿಟ್ರೆ ಸಾಕು. ಮಾಡಿರೋ ಕೆಲಸ, ಅವ್ರು ಯೋಚನೆ ಮಾಡೋ ರೀತಿ, ಅವರು ನಮಗೆ ಬಿಟ್ಟೋಗಿರೋ ಸಂದೇಶ, ಅವರ ಬಹಳಷ್ಟು ವಿಚಾರಗಳನ್ನ ನಾನೇನು ದೇಶನೇ ಮಾತಾಡ್ತಿದ್ದೆ, ಜಗತ್ತೇ ಮಾತಾಡ್ತಿದ್ದೆ. ಅದನ್ನ ನಾವು ಅಳವಡಿಸ್ಕೊಂಡ್ರೆ ಅವರಷ್ಟು ಒಳ್ಳೆಯವರು ಅಂತ ಖಂಡಿತವಾಗ್ಲೂ ನಾವು ಆಗಕ್ಕಾಗಲ್ಲ. ಪ್ರಯತ್ನ ಪಡೋಣ, ಅವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಸರ್, ದೊಡ್ಡವರು.
Darshan sir.
Darshan sir ಏನ್ ಹೇಳ್ತೀರಾ? ಡಿ ಬಾಸ್ ಬ್ರ್ಯಾಂಡ್, ಅವರಲ್ಲಿ ಆ ಗತ್ತಿದೆಯಲ್ಲ, ತುಂಬಾ ಇಷ್ಟ ನನಗೆ. ನಮ್ಮ ಚಿತ್ರರಂಗದ ನಾಯಕ ನಟ, ನಮ್ಮ ನಟ. ಎಲ್ಲ ನಾಯಕ ನಟರು ನಮ್ಗೊಂದೇ, ಎಲ್ಲರಿಗೂ ಸಮಾನತೆ ಇದೆ. ಡಿ ಬಾಸ್ ಅವರ ಗುಣ, ಅವರ ಗತ್ತು ಬಹಳ ಇಷ್ಟ ನನಗೆ.
Sudeep sir.
Sudeep sir ಜೊತೆ ಒಂದು ಸಿನಿಮಾ ಮಾಡಿದ್ದೆ, ಪೈಲ್ವಾನ್ ಅಂತ. ಎಕ್ಸ್ಟ್ರಾರ್ಡಿನರಿ, ಎಕ್ಸ್ಟ್ರಾರ್ಡಿನರಿ ಅಂದ್ರೆ ಎಕ್ಸ್ಟ್ರಾರ್ಡಿನರಿ ಟೆಕ್ನಿಷಿಯನ್ is, ತುಂಬಾ ಅದ್ಭುತವಂತ ಟೆಕ್ನಿಷಿಯನ್. ಕಲಾವಿದರಾಗಿ ಅವರು ಹೇಗೆ ಹೆಸರನ್ನ ಗಳಿಸಿದಾರೋ ಅದೇ ರೀತಿ ಟೆಕ್ನಿಷಿಯನ್ ಆಗೋ ಅವ್ರು ಅಷ್ಟೇ ಫಾರ್ವರ್ಡ್ ಇದ್ದಾರೆ. ಅದ್ಭುತವಾದಂಥ ವ್ಯಕ್ತಿ.
ಸೊ ಅವರಿಂದ ನಾನು ಕೆಲಸನ ಕಲಿಯೋದಕ್ಕೆ ಇಷ್ಟ, ಪ್ರೀತಿಸೋ ರೀತಿ, ಅವ್ರ ಕೆಲಸನ ಪ್ರೀತಿಸೋ ರೀತಿನ ಇಷ್ಟಪಡ್ತೀನಿ.
Super star Upendra
sir, ದೇಶದ ದೊಡ್ಡ ಡೈರೆಕ್ಟರ್ ಸರ್ ಅವರು. ಇತ್ತೀಚೆಗೆ IMDb ಅನ್ನೋ ಒಂದು ಇದರಲ್ಲಿ ಅನೌನ್ಸ್ ಕೂಡ ಮಾಡಿದ್ರು. ಅದ್ಭುತವಂತ ಡೈರೆಕ್ಟರ್ ಅವರು. ಇನ್ನೂ ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಬೇಕು. ಅವರ ಸಿನಿಮಾಗಳಿಗೋಸ್ಕರ ಹತ್ತತ್ತು ವರ್ಷ ಕಾಯುವಂಥ ಪರಿಸ್ಥಿತಿ ಅಭಿಮಾನಿಗಳಿಗಿದೆ. ಕಾರಣಾಂತರಗಳಿಂದ ಅವ್ರ ಜೊತೆ ಮಾಡ್ಬೇಕಾದ ಒಂದು ಸಿನಿಮಾ ಕೈ ತಪ್ಪೋಯ್ತು. ತುಂಬ ಅಂದ್ರೆ ತುಂಬ ಬೇಜಾರಿದೆ, ಬಟ್ ಅದು ಕಾರಣಾಂತರಗಳಿಂದ. ಖಂಡಿತವಾಗ್ಲೂ ಅವಕಾಶ ಸಿಕ್ಕರೆ ಮುಂದಕ್ಕೆ ನಿಜವಾಗ್ಲೂ ಮಾಡೇ ಮಾಡ್ತೀನಿ ಸರ್. ಉಪ್ಪಿ ಸರ್, ನಿಜವಾಗ್ಲೂ ನಿಮ್ಮಂಥ ನಿರ್ದೇಶಕರು ನಮ್ಮ ಕನ್ನಡ ಚಿತ್ರದಲ್ಲಿ ದೇಶದ ಅತಿ ದೊಡ್ಡ ನಿರ್ದೇಶಕರ ಪಟ್ಟದಲ್ಲಿ ನೀವಿದ್ದೀರಾ. ಹೆಮ್ಮೆ ಇದೆ ನಮಗೆಲ್ಲ, ಖಂಡಿತವಾಗ್ಲೂ ಹೆಮ್ಮೆ ಇದೆ. ಇದೇ ರೀತಿ ಸಿನಿಮಾಗಳನ್ನ ಮಾಡಿ ನಮಗೆ ಮನೋರಂಜಿಸ್ತಾನೆ ಇರಬೇಕು ನೀವು ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅಭಿಮಾನಿಯಾಗಿ.
rocking star S
ಅವರಲ್ಲಿ ಚಾಲೆಂಜ್ ಅನ್ನೋದು ತುಂಬಾ ಇದು, ಅಂದ್ರೆ ನೇರ ಅವ್ರ ಮುಂದೆ ನಾನು ಇಡುವಂಥ ಹೆಜ್ಜೆ ಏನು, ಆ ಹೆಜ್ಜೆ ನನ್ನ ಭವಿಷ್ಯಕ್ಕೆ ಏನ್ ಮೈಲಿಗಲ್ಲಾಗುತ್ತೆ, ಆ ಥರ ಯೋಚನೆ ಮಾಡಿ ಅವರ ಆ ತಲೆ ಇದೆಯಲ್ಲ, ಓಹ್ super extraordinary.
Dhruva Sarja sir.
ಅವರು ಆ ಮಾಸ್ ಎಲಿಮೆಂಟ್, ಅವರ ಏನ್ ಹೇಳ್ತೀರಾ ದೈತ್ಯ ಆಕಾರ, ತುಂಬಾ ಅಂದ್ರೆ ತುಂಬಾ ಸಖತ್ ಇನ್ಸ್ಪೈರ್ ಮಾಡ್ತಾರೆ. ತುಂಬಾ ಫೋರ್ಸ್ ಆಗಿದ್ದಾರೆ, ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಬರುವಂತಹ ಮುಂದಿನ ಸಿನಿಮಾಗಳಲ್ಲಿ ಇನ್ನಷ್ಟು ಮತ್ತಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವುಗಳು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ.
ಈಗಿನ ಯೂತ್ಸು ಸರ್ ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕಾದ್ರೆ ಏನೇನೆಲ್ಲ ತಯಾರಿರ್ಬೇಕು? ಫಿಟ್ನೆಸ್ ಒಂದೇ ಬೇಕಾ, ಇಲ್ಲ ಹೆಂಗಿರ್ಬೇಕಾದ್ರೆ?
ಚಿತ್ರರಂಗ ಅಂತ ಬಂದ್ರೆ, ಕಲಾವಿದರು ಅಂತ ಬಂದ್ರೆ ಬರೀ ನಿಮ್ಮ ಫಿಟ್ನೆಸ್ ವರ್ಕೌಟ್ ಆಗಲ್ಲ, ನಿಮ್ಮ ಹೈಟು ಪರ್ಸನಾಲಿಟಿ ವರ್ಕೌಟ್ ಆಗಲ್ಲ. ನಾನು ಅದನ್ನೇ ಅದಕ್ಕೆ ಹೇಳಕ್ ಬಂದಿತ್ತು. ಅವರು ಒಂದು ಉದಾಹರಣೆ. ನಿಮ್ಮ ಪರ್ಸನಾಲಿಟಿ, ನೀವು ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ, ನೀವು ನೋಡೋದಕ್ಕೆ ಹೀರೋ ಥರ ಇದ್ದೀರಾ ರೀ, ನಿಮ್ಗೆ ಯಾರಾದ್ರೂ ನೀವು ನೋಡೋಕೆ ಹೀರೋ ಥರ ಇದ್ದೀರಾ, ನೀನು ಸಿನಿಮಾಗೆ ಹೋಗು, ನೀನು ಹಂಗಾಗ್ಬಿಡ್ತೀನಿ ಹಿಂಗ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ನಿಮ್ ಕೇಸ್ ಆ ಥರ ಆಸಕ್ತಿ ಇತ್ತು ಅಂದ್ರೆ ನಾನು ಚಿತ್ರರಂಗದಲ್ಲಿ ಕಲಾವಿದನಾಗಿರ್ಬೇಕು ಅಂತ ಯೋಚನೆ ಮಾಡಿ. ಅದು ಯಾವ ಥರನಾದ್ರೂ ಆಗಿರ್ಬೋದು.
ಅದಕ್ಕಿಂತ ಮುಂಚೆ ಬರಲೇಬೇಕು ಅಂತ ನಿಮ್ಗೆ ಆಸಕ್ತಿ ಇದ್ರೆ ಅದ್ರ ಬಗ್ಗೆ ಒಂದಷ್ಟು ವರ್ಕ್ಶಾಪ್ಸ್ಗಳನ್ನ ಮಾಡಿ, ಹೋಗಿ ಸ್ಕೂಲ್ಸ್ಗಳಿದ್ದಾವೆ, ಆ್ಯಕ್ಟಿಂಗ್ ಕೋರ್ಸಸ್ಗಳಿದ್ದಾವೆ, ಅಲ್ಲಿಗೆ ಹೋಗಿ ಜಾಯ್ನ್ ಆಗಿ, ರಂಗಭೂಮಿಲಿ ಸೇವೆ ಮಾಡಿ, ಅಲ್ಲಿ ಕೆಲಸ ಮಾಡಿ ಬನ್ನಿ. ಒಂದಷ್ಟು ಅಭಿನಯದ ಮುಖಾಂತರ ನೀವು ಒಂದಷ್ಟು ಕ್ಯಾಲಿಬರಿಂದ ನೀವು ಇಂಡಸ್ಟ್ರಿಗೆ ಬನ್ನಿ, ಸರ್ವೈವ್ ಆಗ್ತೀರಾ. ಇಲ್ಲ ಅಂತ ಅಂದ್ರೆ ಕ್ಯಾಲಿಬರ್ ಇರೋರ್ಗೂ ಕೂಡ ನೀವೆಲ್ಲೋ ಒಂದ್ ಕಡೆ ದ್ರೋಹ ಮಾಡ್ದಂಗೆ ಆಗ್ಬಿಡುತ್ತೆ. ನಿಮಗ್ ಸಿಕ್ಕಿರೋ ಅವಕಾಶ ಕಾರಣಾಂತರಗಳಿಂದ ಅವನಿಗೆ ಸಿಗ್ದಲೇ ಇರುತ್ತೆ. ಸೊ ಹಂಗಾಗಿ ದುಡುಕ್ಬೇಡಿ, ಪ್ರಿಪ್ರೇಷನ್ಸ್ ಇಂದ ಇಂಡಸ್ಟ್ರಿಗೆ ಬನ್ನಿ. ಇಂಡಸ್ಟ್ರಿ ಬಾಕ್ಲು ಯಾವಾಗ್ಲೂ ಹಿಂಗ್ ತೆಗೆದಿರುತ್ತೆ, ಯಾರು ಬಂದರೂ ಅದು ಸ್ವಾಗತಿಸುತ್ತೆ. ಆ ಕಲಾ ಸರಸ್ವತಿ ಖಂಡಿತವಾಗ್ಲೂ ನಿಮ್ಮಲ್ಲಿ ಪ್ರತಿಭೆ ಇದ್ರೆ ಖಂಡಿತವಾಗ್ಲೂ ಅರ್ಧ ಒಪ್ಕೊಳ್ತಾಳೆ, ಅವಳಂತೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಪ್ರಯತ್ನದ ಮುಖಾಂತರ, ಪ್ರಿಪ್ರೇಷನ್ಸಿನ ಮುಖಾಂತರ, ಸಿದ್ಧತೆಯ ಮುಖಾಂತರ ಚಿತ್ರರಂಗಕ್ಕೆ ಬನ್ನಿ. ಚಿತ್ರರಂಗಕ್ಕೆ ಬಹಳಷ್ಟು ಪ್ರತಿಭಾವಂತರು ಅವಶ್ಯಕತೆ ಇದೆ. ಆದ್ರೆ ನಾನು ನಾಯಕ ನಟನೆ ಆಗ್ತೀನಿ, ಖಳನಾಯಕ ನಟನೆ ಆಗ್ತೀನಿ, ಅಥವಾ ಆ ಪಾತ್ರನೇ ಮಾಡ್ತೀನಿ, ಈ ಪಾತ್ರನೇ ಮಾಡ್ತೀನಿ ಅಂತ ಬರ್ಬೇಕು. ಕಲಾವಿದರಾಗಿ ಬರ್ತೀವಿ, ಕಲಾವಿದರಾಗಿ ನಾವು ಹೋಗ್ತೀವಿ, ಕಲಾವಿದರು ಆಗಬೇಕು ಅನ್ನೋ ಒಂದು ಯೋಚನೆಯಿಂದ ಬನ್ನಿ. ನಿಮ್ಮೆಲ್ಲರಿಗೂ ಕನ್ನಡ ಚಿತ್ರರಂಗಕ್ಕೆ ಸ್ವಾಗತ.
ಕೊನೆಯದಾಗಿ ವೇದದ ಬಗ್ಗೆ.
ವೇದ ಅದ್ಭುತವಾದಂತಹ ಒಂದು ಸಿನಿಮಾ. 23ನೇ ತಾರೀಕು ರಾಜ್ಯದಾದ್ಯಂತ ಬಹಳ ವಿಜೃಂಭಣೆಯಿಂದ ಬಿಡುಗಡೆ ಆಗ್ತಿರುವಂತಹ ಸಿನಿಮಾ. ಈ ಸಿನಿಮಾದಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕವಾದಂತಹ ಜೀವನಕ್ಕೆ ಅಳವಡಿಸ್ಕೊಳ್ಳುವಂತಹ ಬಹಳಷ್ಟು ವಿಚಾರಗಳು, ಕೌಟುಂಬಿಕವಾಗಿ ಕುತ್ಕೊಂಡು ನೋಡುವಂತಹ ಒಂದು ಸಿನಿಮಾ. ಎಲ್ಲೇ ಯಾವುದೇ ರೀತಿಯಾದಂತಹ ಮುಜುಗರ ತರ್ದಿರೋ ಹಾಗೆ ಬಹಳ ಒಂದು ಫ್ರೀಯಾಗಿ ಕುತ್ಕೊಂಡು ನೋಡಿ, ಎಂಟರ್ಟೈನ್ಮೆಂಟ್ ಜೊತೆಗೆ ಸಂದೇಶವನ್ನು ನೀವು ಮನೆಗೆ ಹೊತ್ಕೊಂಡು ಹೋಗುವಂತಹ, ನಿಮ್ಮ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂತಹ ವಿಚಾರ ಇರುವಂತಹ ಸಿನಿಮಾ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲ ಖಂಡಿತವಾಗ್ಲೂ ಇದೇ ರೀತಿ ಇರಲಿ, ನಮ್ಮ ವೇದ ತಂಡದ ಮೇಲೂ ಇರಲಿ. ಇದೇ ರೀತಿ ಸಿನಿಮಾಗಳನ್ನ ನಾವು ಮಾಡ್ತಿರ್ತೀವಿ ನಿಮಗೋಸ್ಕರ, ಮನೋರಂಜನೆ ನೀಡೋದಕ್ಕೋಸ್ಕರ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ನಾವು ನಿರೀಕ್ಷೆ ಮಾಡ್ತಾ ಇರ್ತೀವಿ. ಸಮಸ್ತ ಕರ್ನಾಟಕದ ಜನತೆಗೆ ವೇದ ತಂಡದ ವತಿಯಿಂದ, ಚೆಲುವರಾಜ್ ವತಿಯಿಂದ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳು. ನಮಸ್ಕಾರ.
ಸರ್, ಆಗ್ಲಿಂದ ನೋಡ್ತಿದ್ದೀನಿ, ಕೈ ಮೇಲೆ ಏನೋ ಒಂದು ಟ್ಯಾಟೋ ಇದೆ.
ಇದು ಬಜರಂಗಿ 2 ಅಂತ ಫೋಕಸ್ ಮಾಡೋದು ನೀವು.
ಟ್ಯಾಟೋನ
ಸೊ ಹೋದ ವರ್ಷ 29ನೇ ತಾರೀಕು ಬಿಡುಗಡೆ ಆಗಿದ್ದಂತಹ ಸಿನಿಮಾ. ಅವತ್ತಿನ ದಿನ ಯಾರೂ ಮರೆಯೋಕ್ಕಾಗ್ದಲೇ ಇಲ್ದಿರುವಂತಹ ದಿನ. ಹಾಗಾಗಿ ನನಗೆ ಚಿತ್ರರಂಗದಲ್ಲಿ ಆ ಪಾತ್ರ, ಆ ಸಿನಿಮಾ ಎರಡೂ ಬಹಳಷ್ಟು ತಂದುಕೊಡ್ತು. ಆ ಸಿನಿಮಾನ ಮರಿಬಾರ್ದು. ನಾನು ಮರೆತ್ರೂ ನನ್ನ ದೇಹದ ಆ ಕಂಡ ನನಗೆ ಅದು ನೆನಪಾಗ್ತಾನೆ ಇರಬೇಕು ಅನ್ನೋದಕ್ಕೋಸ್ಕರ ಆ ಕ್ಷಣ ಹಾಕ್ಸ್ಕೊಂಡು ನನ್ನನ್ನು ಇಂಟರ್ವ್ಯೂ ಮಾಡಿದ್ದ cinewood ಚಾನಲ್ಗೆ ನಮಸ್ಕಾರ. ನಿಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲ ಇದೇ ರೀತಿ ಇರಲಿ ಕಲಾವಿದರುಗಳ ಮೇಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, cinewood ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರೀತಿಸಿ, ವಿಚಾರಗಳನ್ನ ತಿಳ್ಕೊಳ್ಳಿ. Thank you.